ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್. ಮಳೆಯಲ್ಲಿ ತಮಟೆ ಚಳುವಳಿ ಮಾಡಿದ ಹೋರಾಟಗಾರರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಒಳ ಮೀಸಲಾತಿಗಾಗಿ ಆಗ್ರಹಿಸಿ ಜಿಲ್ಲಾ ಮಾದಿಗರ ಸಂಘಗಳ ಒಕ್ಕೂಟದಿಂದ ಮಳೆಯಲ್ಲಿಯೇ ತಮಟೆ ಚಳುವಳಿ ನಡೆಸಿದರು. vijayapura ನಗರದ ಅಂಬೇಡ್ಕರ್ ವೃತ್ತದಿಂದ ಪ್ರಾರಂಭವಾದ ತಮಟೆ ಚಳುವಳಿ ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷರಾದಂಥ ಡಾಕ್ಟರ್ ಮಲಕಪ್ಪ ಬಾಗೇವಾಡಿ ಹಾಗೂ ಜಿಲ್ಲಾ ಮಾದಿಗರ ಸಂಘದ ಜಿಲ್ಲಾಧ್ಯಕ್ಷ ಶ್ರೀಶೈಲ್ ರತ್ನಾಕರ್ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಒಳ ಮೀಸಲಾತಿಗಾಗಿ ನಮ್ಮ ಪ್ರಾಣ ಕೊಡೋಕ್ಕೂ ಸಿದ್ಧ ಎಂದು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ನಾಳೆಯ ಸಂಪುಟ ಸಭೆಯಲ್ಲಿ ನ್ಯಾಯವಾದಿ ನಾಗಮೋಹನ್ ದಾಸ್ ಅವರ ವರದಿ ಜಾರಿಗೆ ಮಾಡಬೇಕು, ಇಲ್ಲದಿದ್ದರೆ ಯಾವುದೇ ಹೋರಾಟಕ್ಕೆ ಸಿದ್ಧ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು. ಈ ವೇಳೆ ಹೋರಾಟಗಾರರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡರು.
ಒಕ್ಕೂಟದ ಹೋರಾಟ ಹೋರಾಟ ಯಾಕಪ್ಪ ಅಂತಂದ್ರೆ ಸುಮಾರು ಮೂವತ್ತು ವರ್ಷಗಳ ಕನಸನ್ನು ನನಸು ಮಾಡ್ತಕ್ಕಂತ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಇತ್ತು. ನಿನ್ನೆ ತಾನೇ ಪ್ರೆಸ್ ಮೀಟ್ ಮಾಡಿದ್ದು. ಎಲ್ಲ ಮತಕ್ಷೇತ್ರದಲ್ಲಿ ಮಾದಿಗ ಸಮಾಜದ ಒಕ್ಕೂಟ ವತಿಯಿಂದ ಶಾಸಕರ ಮನೆಯನ್ನು ಮುತ್ತಿಗೆ ಹಾಕಬೇಕಾಗತ್ತೆ ಹೇಳಿ ಕಿಸಿಯಿಂದ ಪ್ರೆಸ್ ಮೀಟ್ ಮಾಡಿದ್ರು. ನಿನ್ನೆ ದಿನ ಇವತ್ತಿನವರೆಗೆ ಎಲ್ಲ ಪೊಲೀಸ್ ಇಲಾಖೆಯವರು ಮತ್ತು ಕಾನೂನಿಂದ ಯಾವುದು ನೀವು ಪರ್ಮಿಷನ್ ಇಲ್ಲದೆ ಮಾಡಬೇಡ ಅಂದ ಕಾರಣಕ್ಕಾಗಿ ಎಲ್ಲರನ್ನು ತಡೆಗಟ್ಟಿದಗೋಸ್ಕರವಾಗಿ ಇವತ್ತ ಎಲ್ಲ ಹೋರಾಟಗಾರರನ್ನು ಅಲ್ಲಿಗೆ ನಿಲ್ಲಿಸಿದ್ರು. ಯಾಕಪ್ಪ ಅಂದ್ರೆ ನಾವು ಕೂಡ ಯಾರಿಗೇನು ಡಿಪಾರ್ಟ್ಮೆಂಟ್ ಮಾಹಿತಿ ಕೊಟ್ಟಿದ್ದಿಲ್ಲ, ಮಾಹಿತಿ ಕೊಡ್ಬೇಕಾಗಿತ್ತು, ಯಾವ ಡಿಪಾರ್ಟ್ಮೆಂಟ್ಗೂ ಮಾಹಿತಿ ಕೊಟ್ಟಿದ್ದಿಲ್ಲ. ಹೋರಾಟ ಮಾಡ್ತೀವಿ ಅಂತೇಳಿ ನಾವು ಒಕ್ಕೂಟ ವತಿಯಿಂದನೇ ಕೂಡಿಕೊಂಡು ಹೋರಾಟ ಮಾಡ್ಬೇಕಂತ ಮಾಡಿದೆವು. ಇವತ್ತೇನಾದ್ರು ಅಲ್ಲಿದಲ್ಲೇ ತಡೆದು ನಮ್ಮ ಜನಾಂಗಗಳನ್ನು ನಿಲ್ಲಿಸಿದ್ರು. ಈ ಹೋರಾಟವನ್ನು ಅಧಿವೇಶನದಲ್ಲಿ ಜಾರಿಗೆ ಆಗಲಿಲ್ಲ ಅಂದ್ರೆ ಬರೀ ಇದು ಮೂವತ್ತು ನಲವತ್ತು ಜನ ಕಂಡಿರ್ಬೇಕು. ಬಟ್ ಅಧಿವೇಶನದಲ್ಲಿ ಜಾರಿಗೆ ಆಗಲಿಲ್ಲಪ್ಪ ಅಂತಂದ್ರೆ ಇದು ಮುನ್ನೂರು ಕೋಟಿ ಕೋಟಿಗಟ್ಟಲೆ ಜನ ಬಿಜಾಪುರ ಜಿಲ್ಲೆಯಲ್ಲಿ ಕೂಡಿ ಮತ್ತೆ ಎಂ ಎಲ್ ಎ ಮನೆ ಮುತ್ತಿಗೆ ಹಾಕೋದು ಸ್ವತಃ ಸಿದ್ಧ. ಯಾಕಪ್ಪ ಅಂತಂದ್ರೆ ಮೂರು ಮೂವತ್ತು ವರ್ಷಗಳ ಕನಸು ನನಸೇ ಮಾಡಕತ್ತಿಲ್ಲ ನಮ್ದು. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಿದ್ದೆಯಲ್ಲಿ ಜಾರಿ ಇದ್ರ ಅನ್ಸ್ಲಾಗತ್ತ ನಮಗ. ಹಿಂದೆ ಒಂದು ಜನ ತಾವೇ ಸ್ಟೇಟ್ಮೆಂಟ್ ಕೊಟ್ರು. ಏನು ಸ್ಟೇಟ್ಮೆಂಟ್ ಕೊಟ್ರಪ್ಪ ಅಂತಂದ್ರ, ಹಿಂದೆ ಸರ್ಕಾರ ಬಿತ್ತಲ್ಲ ಅವ್ರದ್ದು, ಆ ಸರ್ಕಾರ ಬಿದ್ದ ಟೈಮ್ದಾಗ ನಮ್ಮ ಸರ್ಕಾರ ಯಾಕೆ ಬಿತ್ತದಪ್ಪ ಅಂತಂದ್ರ, ನಮ್ಮ ಸರ್ಕಾರ ಒಳ ಮೀಸಲಾತಿ ಜಾರಿಗೆ ಮಾಡದೆ ಮಾಡಲಾರದ ನಮ್ಮ ಲೋಪ ಲೋಪದೋಷಗಳಾಗಿ ನಮ್ಮ ಸರ್ಕಾರ ಬಿದ್ದ ಸ್ಟೇಟ್ಮೆಂಟ್ ಕೊಟ್ಟವ್ರು ನೀವು ಸರ್ಕಾರ ನಿಮ್ಮದೇ ಆದ ನಿದ್ದೆ ಮಾಡತ್ತೀರಿ ಅಂತ ಅನ್ಸ್ಲಾಗತ್ತ ನಮಗ. ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇದನ್ನು ಪಟ್ಟನೆ ಎಚ್ಚೆತ್ತುಕೊಂಡು ಮಾದಿಗ ಸಮಾಜಕ್ಕೆ ಮತ್ತು ಮಾದಿಗ ಒಳಜಾತಿ ಪಕ್ಕಂಡ ಎಸ್ ಸಿ ಸಂಬಂಧಪಟ್ಟಂತ ಎಲ್ಲಾ ಜಾತಿಗೆ ನ್ಯಾಯ ಕೊಡುದು ನಿಮ್ ಕೈಯಾಗದ. ಅಹಿಂದ ಅಹಿಂದ ಅಂತೇಳಿ ಸಿ ಎಂ ಆಗಿರಿ, ಅಹಿಂದ ಅಹಿಂದ ಅಂತೇಳಿ ಎಮ್ ಎಲ್ ಎ ಆಗ್ತೀರಿ, ನೀವೆಲ್ಲ ನಿದ್ದೆ ಮಾಡತ್ತೀರಿ ಅಂತ ಅನ್ಸಲಾಗತ್ತ ನನಗ. ಅದಕ್ಕ ತಾವು ಸರ್ಕಾರ ಎಚ್ಚೆತ್ತುಕೊಂಡು ಅತಿ ಶೀಘ್ರದಲ್ಲಿ ಒಳ ಮೀಸಲಾತಿ ಜಾರಿಗೆ ಮಾಡಿ ನಮ್ಮ ನಾಳೆ ನಾಳೆ ದಿನ ನಾಳೆ ದಿನ ನಾ- ನಾಳೆ ದಿನ ಕಮಿಟಿ ನಾಳೆ ಕಮಿಟಿಯಲ್ಲಿ ಆ, ನಾಳೆ ದಿನ ಪ- ನಾಳೆ ಕಮಿಟಿಯಲ್ಲಿ ಪಾಸ್ ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇವೆ. ಈಗಾಗಲೇ ಕೊಟ್ಟಿದ್ದೇವೆ ಮೊನ್ನೆ ದಿನ, ಅದರ ಪ್ರಯುಕ್ತ ನಮಗೆ ಹಿಂಗಾಗ್ಯದ ಇವತ್ತ. ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಹೋರಾಟ ಮಾಡ್ತೀವಿ ಅಂತ ಹೇಳೋದಿಲ್ಲ, ಮಾಡಿ ತೋರಿಸ್ತೀವಿ. ಮಾದಿಗ ಒಕ್ಕೂಟದಿಂದ ಹೋರಾಟ ಬಿಜಾಪುರ ಜಿಲ್ಲೆಯಲ್ಲಿ ಬಿಜಾಪುರನೇ ಬಂದ್ ಮಾಡಬೇಕು, ಬಿಜಾಪುರ ಅಲ್ಲಿಗೆ ನಡಗಬೇಕು, ಆ ರೀತಿ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆ ಮಾತನ್ನು ಹೇಳುತ್ತಾ. ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಒಳ ಮೀಸಲಾತಿ ಹೋರಾಟಕ್ಕೆ.
चांदनी फंक्शन हॉल का बड़ा धमाका ऑफर, पंद्रह साल पूरे होने की खुशी में पैंतीस परसेंट का डिस्काउंट। शादी, engagement, birthday party, anniversary, school gathering, राजनीतिक और सामाजिक फंक्शन जैसे और भी फंक्शंस के लिए चांदनी फंक्शन हॉल बेहतरीन क्वालिटी सर्विस और सुविधाओं के साथ अपने कामयाबी के पंद्रह साल पूरे होने पर अब आपके लिए लाया है अपने किराए में धमाकेदार ऑफर, वह भी पैंतीस परसेंट डिस्काउंट और फ्री अट्रैक्टिव रूफ डेकोरेशन के साथ। तो देर किस बात की, आपके हर फंक्शंस के लिए संपर्क कीजिएगा। इनका पता है Chandni function hall, doctor B R Ambedkar stadium के करीब, ए पी एम सी road, Bijapur, या स्क्रीन पर दिए गए नंबर्स पर कॉल करें।